ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಆವರಣದಲ್ಲಿ ಕೃಷಿ ಮಾರಾಟ ಇಲಾಖೆ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆರ್ಐಡಿಎಫ್ ಮೂವತ್ತರ ಯೋಜನೆಯಡಿ ಅನುಮೋದನೆಗೊಂಡ ಎರಡು ಸಾವಿರದ ಇನ್ನೂರು ಮೆಟ್ರಿಕ್ ಟನ್ ಸಾಮರ್ಥ್ಯದ ಶೀತಲ ಸಂಗ್ರಹಾಗಾರ ಕಟ್ಟಡದ ನಿರ್ಮಾಣ ಕಾಮಗಾರಿ ಕೆಲಸಕ್ಕೆ ಕ್ಷೇತ್ರದ ಶಾಸಕರಾದ ಗಣೇಶ್ ಪ್ರಸಾದ್ ರವರು ಭೂಮಿ ಪೂಜೆ ನೆರವೇರಿಸುವ ಮೂಲಕ ಬುಧವಾರ ಚಾಲನೆ ನೀಡಿದರು. ತದನಂತರ ಮಾತನಾಡಿದ ಶಾಸಕರು, ಇಲ್ಲಿನ ಮುಖ್ಯ ಮಾರುಕಟ್ಟೆಯ ಪ್ರಾಂಗಣದಲ್ಲಿ ಕ್ಷೇತ್ರದ ರೈತರುಗಳಿಗೆ ಅನುಕೂಲವಾಗಲೆಂದು ಕೃಷಿ ಮಾರುಕಟ್ಟೆ ಇಲಾಖೆಯ ಮೂಲಕ ಎಂಟು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬೃಹತ್ ದಿನಸಿ ಪದಾರ್ಥಗಳನ್ನು ಸಂಗ್ರಹಣೆ ಮಾಡುವ ಶೀತಲ ಕೇಂದ್ರ ನಿರ್ಮಾಣ ಮಾಡಲಿದ್ದು, ಇದರಿಂದ ರೈತರು ಬೆಳೆದ ಪದಾರ್ಥಗಳನ್ನು ಇಲ್ಲಿ ಸಂಗ್ರಹ ಮಾಡುವುದರಿಂದ ಪದಾರ್ಥಗಳು ಹಾಳಾಗದೆ ಮಾರುಕಟ್ಟೆಗೆ ತಂದಾಗ ಯಾವ ರೀತಿ ಇತ್ತೋ ಅದೇ ಗುಣಮಟ್ಟವನ್ನು ಕಾಪಾಡುವುದರಿಂದ ತಡವಾದರೂ ರೈತರು ತಾವು ಬೆಳೆದ ದಿನಸಿ ಪದಾರ್ಥಗಳನ್ನು ಒಳ್ಳೆಯ ಬೆಲೆಗೆ ಮಾರಾಟ ಮಾಡಲು ಸಾಧ್ಯವಾಗಲಿದ್ದು, ಮುಂದಿನ ದಿನಗಳಲ್ಲಿ ತಾಲೂಕಿನ ರೈತ ಬಾಂಧವರು ಇದರ ಸದುಪಯೋಗ ಪಡಿಸಿಕೊಳ್ಳಲು ಮನವಿ ಮಾಡಿದರು.
ನಮ್ಮ ಗುಂಡ್ಲುಪೇಟೆ ಪಟ್ಟಣದಲ್ಲಿರುವಂಥ ಎ ಪಿ ಎಂ ಸಿ ಆವರಣದಲ್ಲಿ ಕೋಲ್ಡ್ ಸ್ಟೋರೇಜ್ಗೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಈ ಒಂದು ಕೋಲ್ಡ್ ಸ್ಟೋರೇಜ್ ನಮ್ಮ ಈ ಭಾಗದಲ್ಲಿ ಇದು ಪ್ರಥಮ ಕೋಲ್ಡ್ ಸ್ಟೋರೇಜ್ ಆಗಿದೆ. ಯಾಕೆಂದರೆ ಹೋದ ವರ್ಷ ಏನು ಹತ್ತಿ ಮಾರ್ಕೆಟ್ ಗುದ್ಲಿ ಪೂಜೆಗೆ ಬಂದಂಥ ಸಮಯದಲ್ಲಿ ಕೃಷಿ ಮಾರುಕಟ್ಟೆ ಸಚಿವರಾದಂಥ ಶಿವಾನಂದ ಪಾಟೀಲ್ ರವರು ಈ ಆವರಣಕ್ಕೆ ಬಂದಾಗ ಇಲ್ಲಿ ಒಂದು ಕೋಲ್ಡ್ ಸ್ಟೋರೇಜಿನ ಅವಶ್ಯಕತೆ ಇದೆ ಅಂತ ಮನದಟ್ಟು ಮಾಡಿಕೊಟ್ಟಾಗ ಅವ್ರು ಅಲ್ಲೇ ಆ ಕೂಡಲೇ ಸೆಕ್ರೆಟರಿ ಅವ್ರಿಗೆ ಹೇಳಿ ಮುಂದೆ ಬಂದಂಥ ಅನುದಾನದಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಆ ರೀತಿ ಇವತ್ತು ಅದಕ್ಕೆ ಅನು ಅನುದಾನ ಕೊಟ್ಟು ಅದನ್ನ ಅಪ್ರೂವಲ್ ಮಾಡಿಸಿದ್ರು. ಅದೇ ರೀತಿ ಇವತ್ತು ಬಹುಶಃ ಒಂಬತ್ತು ಏನು ಕೋಲ್ಡ್ ಸ್ಟೋರೇಜ್ಗಳಾಗಿದೆ ನಮ್ಮ ಕರ್ನಾಟಕದಲ್ಲಿ. ಅದರಲ್ಲಿ ಈ ದಕ್ಷಿಣ ಭಾಗಕ್ಕೆ ಬಹುಶಃ ಗುಂಡ್ಲುಪೇಟೆ ಒಂದೇ ಆಯ್ಕೆ ಮಾಡಿದ್ದಾರೆ. ನಾನು ಈ ಮುಖಾಂತರ ಮಾನ್ಯ ಸಚಿವರಿಗೆ ಧನ್ಯವಾದ ತಿಳಿಸ್ತೀನಿ. ಅದ್ರ ಜೊತೆಗೆ ಇದು ನಬಾರ್ಡ್ ಯೋಜನೆ ಆಗಿರೋದ್ರಿಂದ ಮಾನ್ಯ ಸುನೀಲ್ ಬೋಸ್ ಅವರು ಕೂಡ ಸಂಸದರಾಗಿ ಅವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಬರೋಕ್ಕಾಗಿಲ್ಲ. ಅವ್ರಿಗೂ ಧನ್ಯವಾದಗಳು ಹೇಳ್ತಾ, ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದ ತಿಳಿಸ್ತೀನಿ ವಿಶೇಷವಾಗಿ. ಯಾಕಂದರೆ ಗುಂಡ್ಲುಪೇಟೆ ಅಂದಾಗ ಇಬ್ಬರು ವಿಶೇಷವಾದ ಕಾಳಜಿ ಇಟ್ಕೊಂಡು ಈ ಕ್ಷೇತ್ರದ ಅಭಿವೃದ್ಧಿಗೆ ನಾನಾ ಥರದಲ್ಲಿ ಅನುದಾನಗಳನ್ನ ಕೊಡ್ತಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಎ ಪಿ ಎಂ ಸಿ ಆವರಣದಲ್ಲಿ ರಸ್ತೆಗಳಾಗಬೇಕು ಅಂತ ಹೇಳಿದರೆ ಈಗ ಅದ್ರ ಬಗ್ಗೆನೂ ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಮುಂದಿನ ದಿನಗಳ ಅದಕ್ಕೂ ಒಂದು ಗುದ್ಲಿ ಪೂಜೆ ಮಾಡುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸುವಂತ ಎಲ್ಲ ಜಿ ಎಸ್ ಟಿ ಎಲ್ಲ ಕಳೆದು ಏಳುವರೆ ಕೋಟಿಗೆ ಇದು ಕಾಮಗಾರಿ ಆಗ್ತದೆ.
ಎಂಟು ಕೋಟಿ ತೊಂಬತ್ತು ಲಕ್ಷ. ಇದಕ್ಕೆಲ್ಲ ಸಹಕಾರ ಕೊಟ್ಟಂತ ನಮ್ಮ ಎಲ್ಲ ಪಕ್ಷದ ಮುಖಂಡರು ಮತ್ತು ಮುಖಂಡರು ಹಾಗೂ ಎಲ್ಲರೂ ಧನ್ಯವಾದ ಹೇಳ್ತಾ, ಹಾಗೂ ಎ ಪಿ ಎಂ ಸಿಯ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳಿಗೂ ನಾನು ಈ ಮುಖಾಂತರ ಅವರಿಗೆ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಅತಿ ಶೀಘ್ರದಲ್ಲೇ ಇದನ್ನು ಕಾಂಟ್ರಾಕ್ಟು ಮಂಗಳೂರು ಕಡೆಯವರಿಗೆ ಆಗಿದೆ. ಇದರ ಅತಿ ಶೀಘ್ರದಲ್ಲೇ ಇದನ್ನ ಕಾಮಗಾರಿನ ಪೂರ್ಣಗೊಳಿಸ್ತಾರೆ.